ಇಂದು ಜುಲೈ ನಾಲ್ಕನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ವಿಶಿಷ್ಟವಾದ ಬರಹ <laughs> Lions Grow Up, ಶಿರೋನಾಮೆ Lions Grow Up. <laughs> An English army officer on Indian service found a small lion cub one day while returning from a campaign. Picking it up in his arm, he carried it home. <laughs> Ho, ho. As time passed, the officer became so fond of animal that he kept it in his own tent. One night, however, the officer woke up in a cold sweat. The baby lion, in trying to show off its affection, was stroking him with its paws, which now held newly grown set of talons. The officer's hand was covered with blood. <laughs> Regretfully, the officer did the only thing possible under the circumstances. He removed the small revolver he kept under his pillow and killed his pet. Papa. At first, the practice of small, some small fault may seem harmless enough. It is just the little thing, and it does no one any harm. But small faults have a way of putting on flesh and muscle, of growing up into destructively huge faults. Under Baraha, he that contempteth small things shall fall by little little. <laughs> ಅಪರೂಪದ ಒಂದು ವಿಶಿಷ್ಟ ಬರಹ. Lions Grow Up, ಆ ಸಿಂಹಗಳು ಬೆಳೆದು ದೊಡ್ಡವಾಗುತ್ತವೆ, ಅಂದರೆ ಸಿಂಹದ ಮರಿಗಳು ಅಂತ ಅರ್ಥ ಮಾಡೋಣ. ಒಬ್ಬ ಸೇನಾಧಿಕಾರಿ, ಬ್ರಿಟಿಷ್ ಭಾರತೀಯ ಸೈನ್ಯದಲ್ಲಿದ್ದಂಥ ಸೇನಾಧಿಕಾರಿ ಅಲ್ಲೇ ಒಂದು ತನ್ನ ಅಡವಿ ಎಲ್ಲೋ ಎಲ್ಲೋ ಒಂದು ಕಡೆ ದಂಡಯಾತ್ರೆ ಟೈಪ್ ಒಂದು ಏನೋ ಒಂದು ಯಾತ್ರೆ ಮುಗಿಸ್ಕೊಂಡು ಮರಳಿ ಬರ್ತಿದ್ದ ಅಡವಿಯೊಳಗೆ ಅವಂಗೊಂದು ಪುಟ್ಟ ಸಿಂಹದ ಮರಿ ಸಿಕ್ತು. ಅದನ್ನು ಎತ್ಕೊಂಡು ಮನೆಗೆ ತೊಗೊಂಬಂದ್ಬಿಡ್ತಾನೆ, ಸಾಕ್ತಾನೆ. ಟೈಮ್ ಮುಂದೆ ಹೋಗ್ತದೆ, ಕಾಲ ಸಾಕ್ತದೆ. ಆ ಸಿಂಹದ ಮರಿನ ಆ ಅಧಿಕಾರಿ ಭಾಳ ಮೆಚ್ಕೋತಾನೆ. ಆದ್ರೆ ಏನಾಗ್ತದೆ ಅಂತಂದ್ರೆ, ತನ್ನ ಡೇರೆಯೊಳಗೆ ಇಳಿಸ್ಕೊಂಡಿರ್ತಾನವ, ತನ್ನ ಹಾಸಿಗೆ ಬಾಜುಕ ಇರ್ತದೆ, ಹಾಸಿಗ್ಯಾಗ ಮಲ್ಕೋತಿರ್ತದೆ. ಅವಾಗ ಏನು ಮಾಡ್ತಿರೋದಿಲ್ಲ. ಟೈಮ್ ಸರ್ದಂಗೆ ಅದು ದೊಡ್ಡದಾಗ್ತಲ್ಲ, ಅವಾಗ ಏನು ಮಾಡ್ತಾರೆ ನೋಡ್ರಿ. ಒಂದು ರಾತ್ರಿ ಆ ಅಧಿಕಾರಿ ಮಲ್ಕೊಂಡಿರ್ತಾನೆ. ಆವಾಗ ಅವ ಏಕ್ದಮ್ ಬೆದರಿ ಏಳ್ತಾನೆ, ಅವನ ಮೈಯೆಲ್ಲ ಬೆವೀತದ. ಯಾಕಂದ್ರೆ ಆ ಪುಟ್ಟ ಸಿಂಹದ ಮರಿ ತನ್ನ ಪ್ರೀತಿಯನ್ನು ತೋರಿಸ್ಲಿಕ್ಕೆ ಹೋಗ್ತಿರ್ತದೆ. ಹೆಂಗೆ? ಆ ಬೆಳೆದ ಪಂಜಗಳಿಂದ, ಆ ಬೆಳೆದ ಪಂಜಗಳಿಂದ ಆತನ ಕಾಲನ್ನು ಸವರುತ್ತಾ ಸವರುತ್ತಾ ನೇವರಿಸುತ್ತಾ ತನ್ನ ಪ್ರೀತಿಯನ್ನು ತೋರಿಸ್ಕೊತಾ ಹೋಗ್ತಾ ಇದ್ದಾರೆ. ಆವಾಗ ಏನಾಗ್ತದೆ? ಅವನ ಕಾಲು ತುಂಬ ರಕ್ತ ಹರಿತಾ ಇರ್ತದೆ, ಅವನ ಕಾಲುಗಳಲ್ಲಿ ರಕ್ತ ಹರಿತಾ ಇರ್ತದೆ. ಆವಾಗ ಯಾಕಂದ್ರೆ ಅದು ಉಗುರುಗಳು, ಆ ಸಿಂಹದ ಮರಿಯ ಉಗುರುಗಳು ಬೆಳೆದು ಬಹಳ ದೊಡ್ಡವಾಗಿ ಬಿಟ್ಟಿರ್ತಾವೆ. ಈಗ ಅವನ ಅದರ ಕಾಲು ಹಿಡ್ಕೊಂಡು ನೋಡ್ತಾನೆ, ಕೈಯೆಲ್ಲ ರಕ್ತಮಯ, ಕಾಲೆಲ್ಲ ರಕ್ತಮಯ. ಆವಾಗ ಅಧಿಕಾರಿಗೆ ಏನು ಅನಿಸಿರ್ಬೇಡ, ಭಾಳ ವಿಷಾದ ಅನ್ನಿಸ್ತದೆ. ಅಯ್ಯೋ ಹಿಂಗಾಯ್ತಾ ಇದು, ಅದಕ್ಕೆ ಏನು ಮಾಡ್ಬೋದು ನಾ ಈಗ ಅಂತ ವಿಚಾರ ಮಾಡ್ತಾನೆ. ನಿಶ್ಚಯನೂ ಮಾಡಿಬಿಡ್ತಾನವ. ಏನು ಅಂದರೆ ತನ್ನ ತಲೆಗೆಂಬಿನ ಕೆಳಗಿದ್ದಂಥ ಆ ಪುಟ್ಟ ರಿವಾಲ್ವರ್ ತಗೋತಾನೆ. ಆ ರಿವಾಲ್ವರ್ ತಗೊಂಡು ಆ ಸಿಂಹದ ಮರಿ, ಆ ಸಿಂಹದ ಮರಿ ಸ್ವಲ್ಪ ಬೆಳೆದಂಥ ಸಿಂಹದ ಮರಿಯನ್ನು ಗುಂಡು ಹಾರಿಸಿ ಕೊಂದು ಬಿಡ್ತಾನೆ. ಮೊದ ಮೊದಲು ಏನಾಗ್ತವ ಅಂದರೆ, ಒಂದು ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡುವ ರೂಢಿ ಯಾವ ತೊಂದರೆಯನ್ನೂ ಕೊಡುವುದಿಲ್ಲ, ಹಂಗನ್ನಿಸ್ತ ನಮಗೆಲ್ಲರಿಗೂ. ಆದರೆ ಅದೊಂದು ಸಣ್ಣ ಸಂಗತಿ ಬಿಡಪ್ಪ, ಅದೇನು ಮಾಡ್ತದೆ, ಅದೇರಿಂದ ಏನು ತ್ರಾಸಾಗೋದಿಲ್ಲ, ಅದರಿಂದ ಏನು ತೊಂದರೆ ಆಗೋದಿಲ್ಲ ಅಂಥೇಳಿ ನಾವು ನಿರ್ಲಕ್ಷ್ಯ ಮಾಡ್ತೇವಲ್ಲ, ಮಾಡ್ತೇವೆ. ಆದರೆ ಆ ಸಣ್ಣ ತಪ್ಪುಗಳು ಆ ಮಾಂಸ ಖಂಡಗಳನ್ನು ಹೊರಹಾಕುವ ದಾರಿಯನ್ನು ನೋಡ್ತಾ ಇರ್ತಾವಂತವು. ಆ ಸಣ್ಣ ತಪ್ಪುಗಳು ಮಾಂಸಖಂಡಗಳನ್ನು ಹೊರಕುವ ದಾರಿಯನ್ನು ನೋಡ್ತಾ ಇರ್ತಾವೆ. ನಂತರ ಅವು ಭಾರೀ ವಿನಾಶಕಾರಿಯಾಗಿ ಬೆಳೀತಾವಂತ ಆ ಸಣ್ಣ ತಪ್ಪುಗಳು. ಇಷ್ಟು ಹೇಳಿ ಆ ಕೆಳಗಿನ ಬರಹ ಎಷ್ಟು ಚಲೋ ಅದನ್ನು ನೋಡ್ರಿ. ಸಣ್ಣ ಸಣ್ಣ ವಿಚಾರಗಳನ್ನು ಮಾಡುವವನು, ಅಂದರೆ ಕ್ಷುಲ್ಲಕವಾಗಿ ವಿಚಾರ ಮಾಡುವವನು ಸ್ವಲ್ಪ ಸ್ವಲ್ಪ ಪ್ರಮಾಣದಂತ ಕೆಳಗೆ ಬೀಳ್ಕೋತಾನೆ ಹೋಗ್ತಾನಂತ. ಇನ್ನೊಮ್ಮೆ ಹೇಳ್ತೇನೆ, ಸಣ್ಣ ಸಣ್ಣ ವಿಚಾರಗಳನ್ನು ಮಾಡುವವ ಸ್ವಲ್ಪ ಸ್ವಲ್ಪ ಪ್ರಮಾಣದಂತ ಕೆಳಗೆ ಬೀಳ್ತಾ ಇರ್ತಾನೆ. ಅದಕ್ಕೆ ನಾವು ಎತ್ತರದ ವಿಚಾರಗಳನ್ನು ಮಾಡಬೇಕು, ಒಳ್ಳೆಯ ವಿಚಾರಗಳನ್ನು ಮಾಡಬೇಕು, ಸು ಸಜ್ಜನಿಕೆ ಸಜ್ಜನರಾಗಬೇಕು ಅನ್ನುವಂಥ ಒಂದು ತತ್ವ ಈ ಒಂದು ಕೊನೆಯ ಹೇಳಿಕೆಯೊಳಗದ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.